ವಿಡಿಯೋ ಸಿಗ್ತೀನಿ ನಂಬರ್ ಸಿಗ್ತೀನಿ.
ಹೇಳ್ರಿ, ನೀವು ಯಾಕೆ ಕರೆದಿರಿ ನನ್ನ? ಕಲಬುರಗಿ ನಮ್ಮ ಜಿಲ್ಲೆನಲ್ಲಿ ಎರಡು ದಿವಸದಿಂದ ಲೋಕಾಯುಕ್ತ ಆಫೀಸರ್ಸು ಮತ್ತು ಜಡ್ಜಸ್ ಬಂದು ಕೆಲವು ಆಫೀಸ್ನಲ್ಲಿ ಏನು ದಾಳಿ ವಿಸಿಟ್ ಮಾಡಿ ಇವತ್ತೆಲ್ಲ ರೀತಿಲಿ ತನಿಖೆಗಳು, ಡಾಕ್ಯುಮೆಂಟ್ ಚೆಕ್ ಏನು ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಧನ್ಯವಾದ ಸಲ್ಲಿಸ್ತೀನಿ. ಮುಂದೆ ಅದು ರಿಸಲ್ಟ್ ಏನು ಬರ್ತದೋ ಗೊತ್ತಿಲ್ಲ. ಇನ್ನು ಎರಡು ದಿವಸದಿಂದ ಆದರೆ ಗುಲ್ಬರ್ಗದಾಗ ಎಲ್ಲ ಗೌರ್ಮೆಂಟ್ ಆಫೀಸ್ನಲ್ಲಿ ಅಟೆಂಡೆನ್ಸ್ ಮಾತ್ರ ಪರ್ಫೆಕ್ಟಾಗಿ ಬೀಳ್ತಾ ಇದೆ. ಯಾಕಂದರೆ ಅಟ್ಲೀಸ್ಟ್ ಅವ್ರು ಬಂದಾಗಿಂದ ಅಟೆಂಡೆನ್ಸ್ ಆದರೆ ಮೇಂಟೈನ್ ಮಾಡ್ತಾ ಇದ್ದಾರೆ ಆಫೀಸರ್ಸ್ ತಮ್ಮ ಫೈಲ್ಗಳು, ಡೈರಿಗಳು ತೊಗೊಂಡು. ಅದಕ್ಕಾದರೆ ನಾವು ಲೋಕಾಯುಕ್ತವರಿಗೆ ಅಭಿನಂದನೆ ಸಲ್ಲಿಸ್ಬೇಕು. ಈಗ ಇದು ಡೈ ಟೈಮಿಂಗು, ಈ ಫೈಲ್ಗಳು, ಡೈರಿಗಳು ಮೇಂಟೈನ್ ಮಾಡೋದು ಅಬ್ಸರ್ವ್. ಇವತ್ತು ಲೋಕಾಯುಕ್ತ ಟೀಮ್ ಬರ್ತಾ ಇದೆ, ನಾವು ಕರಪ್ಷನ್ ನಿಂದಿರಿಸ್ತೇವೆ, ಎರಡು ದಿವಸ ನೀವು ಬರಬೇಡ್ರಿ, ಅದು ಬರಬೇಡ್ರಿ ಅಂತ ಕೆಲವು ಮಂದಿಗೇನು ಡೈರೆಕ್ಷನ್ಸ್ ಕೊಡ್ತಾ ಇದ್ದಾರೆ ಕೆಲವು ಆಫೀಸರ್ಸ್. ಇವೆಲ್ಲ ಗುಲ್ಬರ್ಗನಲ್ಲಿ ಕರಪ್ಷನ್ದು ಒಂದು ದೊಡ್ಡ ಮಾಫಿಯಾ ಆಗಿಬಿಟ್ಟಿದೆ. ಎಲ್ಲ department, corporation, G D A, sub register, land army, ಎಲ್ಲ ಆಫೀಸ್, ಪಿ ಡಬ್ಲ್ಯೂ ಡಿ.
ಕೈ ಒಂದು ಸ್ವಲ್ಪ ಕೆಳಗೆ ಮಾಡಿ.
ಇವತ್ತ ಒಂದು ಸೀನಿಯರ್ ಸಿಟಿಸನ್ಸ್ ಹೋಗ್ಬೇಕಂದ್ರೆ ಒಂದೊಂದು ತಿಂಗಳು, ಎರಡೆರಡು ತಿಂಗಳು ಓಡಾಡಿಸ್ತಾ ಇದ್ದಾರೆ ಇದೇ ಕಲಬುರಗಿ ಜಿಲ್ಲೆನಲ್ಲಿ. ಇವತ್ತು ಬಡವರು ರೈತರು ಡಿ ಸಿ ಆಫೀಸಿಗೆ ಬರಬೇಕು ಯಾವುದ್ರ ಕೆಲ್ಸಕ್ಕಂದ್ರೆ ಒಂದೊಂದು ತಿಂಗಳು, ಎರಡೆರಡು ತಿಂಗಳು ಓಡಾಡಿಸ್ತಾ ಇದ್ದಾರೆ. ಕಣ್ಣೀರು ಹಾಕ್ತಾ ಇದ್ದಾರೆ ಜನ. ಇಲ್ಲಾಂದರೆ ಲಂಚ ಕೊಡ್ರಿ. ಇದು ಲಂಚ ನಿಂದಿರ್ಸ್ಲಕ್ಕ ಇವತ್ತು ಯಾವ ರೀತಿಲೇ ಸರ್ಕಾರ ಅದಕ್ಕೆ ಕೆಲಸ ಮಾಡ್ತದೋ ಇನ್ನೋವರೆಗೂ ಯಾರಿಗೆ ತಿಳಿತಾ ಇಲ್ಲ. ಈಗ ಲೋಕಾಯುಕ್ತ ಟೀಮ್ ಬಂದಿದೆ ಅಂದರೆ, ಲೋಕಾಯುಕ್ತ ಟೀಮ್ ಬಂದರೆ ಇಲ್ಲಿ ಕರಪ್ಷನ್ ಏನು ನಿಂತಿಲ್ಲ ಸರ್. ಇವತ್ತು ಅದು ಲೋಕಾಯುಕ್ತದವರು ಇವತ್ತು ಯಾರ್ಯಾರು ಕರಪ್ಷನ್ ಆಗಿದೆ, ಯಾವ ಆಫೀಸ್ನಲ್ಲಿ ಕೆಲಸ ಆಗಿಲ್ಲ, ಬಿಲ್ ಎತ್ತಿದ್ದಾರೆ, ಲೂಟಿ ಆಗಿದೆ, ಅವು ಇನ್ನೂ ಹೊರಗೆ ಬರಬೇಕು, ಆ ಆಫೀಸರ್ ಸಸ್ಪೆಂಡ್ ಆಗಬೇಕು. ಅವಾಗ ಲೋಕಾಯುಕ್ತವ್ರು ಬಂದ ಮೇಲೆ ಒಂದು ಅಡ್ಮಿನಿಸ್ಟ್ರೇಷನ್ ಟೈಟ್ ಆಗಿದೆ ಅಂತ ನಮಗೂ ಒಂದು ಸಿಟಿಸನ್ಸ್ಗೆ ನಮಗೊಂದು ಖುಷಿ ಆಗ್ತದೆ.